ಚಾನಲ್ಗೆ ಸ್ವಾಗತ. ಗೌರಿಶಂಕರ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇಲ್ಲಿ ನೋಡ್ಬೋದು, ಇಲ್ಲಿ ಗಿರೀಶ್ಮನ ಬಲವಂತವಾಗಿ ಕರ್ಕೊಂಡು ಬಲವಂತವಾಗಿ ಪಡ್ಕೋಬೇಕು ಅಂತ ಅಂದಾನೆ. ಆದರೆ ಗಿರೀಶ್ಮ ಉದ್ದೇಶ ಬೇರೆಯೇ. ಒಟ್ಟಿನಲ್ಲಿ ಗೌರಿಗೆ ಕಾಟ ಕೊಡಬೇಕನ್ನೋ ಒಂದೇ ಕಾರಣಕ್ಕೆ ರುದ್ರನ ಮದುವೆಯಾಗಿ ಆ ಮನೆಗೆ ಬಂದಿರ್ತಾಳೆ. ಇಲ್ಲಿ ಗಿರೀಶ್ಮ ಸಮಸ್ಯೆದಲ್ಲಿ ಇದ್ದಾಳೆ ಅಂತ ಗೌರಿಗೆ ಗೊತ್ತಾಗಿ ತುಂಬ ಆತಂಕದಿಂದ ಓಡಿ ಹೋಗಿ ತನ್ನ ತಂಗಿನ ಬಾಳನ್ನು ಕಾಪಾಡ್ತಾಳೆ. ತನ್ನ ತಂಗಿ ಈ ಮನೆಗೆ ಸೊಸೆ ಅಲ್ಲ ಅನ್ನೋದು ಗೌರಿ ಆಸೆ. ಯಾಕಂದರೆ ಸುನಂದನೇ ಅಕ್ಕನ ಈ ಮನೆ ಸೊಸೆ, ನನ್ನ ತಂಗಿ ಜೀವನ ಇನ್ನೂ ಚೆನ್ನಾಗಿರ್ಬೇಕು ಅಂದ್ಕೊಂಡಿರೋ ಗೌರಿ ಗಿರೀಶ್ಮನ ಕಾಪಾಡ್ತಾಳೆ. ಅದೇ ಕಾಪಾಡಿ ಒಂದು ಪೂಜೆ ಇದೆ ಅಂತ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅಲ್ಲಿ ಪರಿಚಯ ಹೆಂಡತಿ ಬಂದಿರ್ತಾಳೆ. ಪರಿಚಯ ಹೆಂಡತಿ ಪರಿಚಯ ಪೂಜೆ ಮಾಡಿಸ್ತಿರ್ತಾಳೆ ತನ್ನ ಗಂಡನ ಹೆಸರಲ್ಲಿ. ಅದನ್ನು ನೋಡಿದಂಥ ಗಿರೀಶ್ಮ ಶಾಕ್ ಆಗ್ತಾಳೆ. ಅಯ್ಯೋ ದೇವರೇ, ಇಲ್ಲಿ ಅವ್ರ ತಾಯಿ ಕೂಡ ತನ್ನ ಅಕ್ಕ ತಂಗಿನ ಒಂದು ಮಾಡಲಿ ಅಂತ ಗೌರಿ ಕಡೆ ಬೇಡ್ಕೊಂಡಿರ್ತಾರೆ. ಆ ದೇವರು ಇಬ್ಬರು ಅಕ್ಕ ತಂಗಿ ಮನಸ್ಸಲ್ಲಿರುವಂಥ ಮನಸ್ತಾಪಗಳನ್ನು ಹೋಗೋ ಹಾಗೆ ಗೊತ್ತು ಮಾಡಿಸ್ತಾನೆ ಸತ್ಯನ. ಪರಿಚಯ ಮೋಸಗಾರ, ಪರಿಚಯ ಒಬ್ಬ ಮೊದಲ ಮದುವೆ ಆಗಿದ್ದ, ನನ್ನ ಅಕ್ಕ ನನಗೆ ಸುಳ್ಳು ಹೇಳಿಲ್ಲ, ನನ್ನ ಅಕ್ಕ ನನಗೆ ಮೋಸ ಮಾಡಿಲ್ಲ, ನಾನೇ ನನ್ನ ಅಕ್ಕನ ತಪ್ಪು ತಿಳ್ಕೊಂಡು ನನ್ನ ಕೈಯಾರೆ ನನ್ನ ಜೀವನನ ಹಾಳು ಮಾಡಿಕೊಂಡೆ, ತಂದೆ ತಾಯಿ ಮಾತು ಕೇಳಿಲ್ಲ, ದುಡುಕಿನ ನಿರ್ಧಾರದಿಂದ ರುದ್ರನ ಮದುವೆ ಹಾಕ್ಕೊಂಡು ನನ್ನ ಜೀವನನೇ ನಾಶ ಮಾಡಿಕೊಂಡೆ ಅಂತ ತುಂಬ ನೋವಿಂದ ಕಣ್ಣೀರು ಹಾಕುತ್ತಿದ್ದಾಳೆ. ತುಂಬ ಕಷ್ಟ ಆಗ್ತಾಯಿದೆ ಗಿರೀಶ್ಮನ ಜೀವನ ನೋಡಿದರೆ. ಅವಳು ಯಾರ ಮಾತನ್ನು ಕೇಳಲಿಲ್ಲ ಅವತ್ತಿನ ಸಂದರ್ಭದಲ್ಲಿ. ಅವರ ಅಪ್ಪ ಅಮ್ಮ ಹೇಳಿದರು, ಮದುವೆ ಆಗಲಿಲ್ಲ ಅಂದರೆ ಏನಾಯಿತು, ಮನೆಗೆ ನಡಿ, ಮುಂದೆ ನೋಡೋಕ್ಕೆ ಬರುತ್ತೆ ಅಂತ ಎಷ್ಟು ಕರೆದ್ರು, ಇಲ್ಲ ನಾನು ಮದುವೆ ಮಂಟಕ್ಕೆ ಬಂದಿದ್ದೀನಿ, ನಾನು ಮದುವೆ ಆಗೇ ಹೋಗ್ತೀನಿ, ಈ ಗೌರಿ ಮುಂದೆ ನಾನು ತಲೆ ಬಾಗಲ್ಲ ಅಂದ್ಲು. ತನ್ನ ಸ್ವಂತ ತಂಗಿ ಜೀವನನ ಉಳಿಸ್ಬೇಕು ಅಂತ ಬಂದಂಥ ಗೌರಿನ ತಪ್ಪಾಗಿ ಅರ್ಥ ಮಾಡಿಕೊಂಡು ಸೇಡಿನ ಜ್ವಾಲೆಯನ್ನು ಉಕ್ಕೊಂಡು ಗಿರೀಶ್ಮ ಗೌರಿಯ ಸೌತಿ ಅಂದರೆ ಸಾರಿ ಗೌರಿಯ ಓರ್ಗಿತ್ತಿ ನೆಗೆನಿಯಾಗಿ ಬರ್ತಾಳೆ, ಅಂದರೆ ರುದ್ರನ ಹೆಂಡತಿಯಾಗಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಇಡೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.